ನಮ್ಮ ಒಟ್ಟು ಯೋಗಕ್ಷೇಮಕ್ಕೆ ಕರುಳಿನ ಆರೋಗ್ಯವು ನಿರ್ಣಾಯಕ. ಜೀರ್ಣಕ್ರಿಯೆಗೆ ಸಹಾಯ, ಪೋಷಕಾಂಶಗಳ ಹೀರಿಕೊಳ್ಳುವಿಕೆ, ರೋಗನಿರೋಧಕ ಶಕ್ತಿ ವೃದ್ಧಿ, ಉಲ್ಲಾಸ ಹೆಚ್ಚಳ, ಉರಿಯೂತ ತಗ್ಗಿಸಲು ಆರೋಗ್ಯಕರ ಕರುಳು ನೆರವಾಗುತ್ತದೆ. ಹೀಗಾಗಿ ಕರುಳಿನ ಆರೋಗ್ಯವನ್ನು ಉತ್ತಮವಾಗಿ ನೋಡಿಕೊಳ್ಳುವುದು ಮುಖ್ಯ. ಇನ್ನು ಕರುಳಿನ ಆರೋಗ್ಯ ಹದಗೆಟ್ಟರೆ ಹೊಟ್ಟೆಯುಬ್ಬರ, ಗ್ಯಾಸ್ ಅಥವಾ ಅಜೀರ್ಣ ಕಾಡಬಹುದು. ಮಲಬದ್ಧತೆ ಅಥವಾ ಅತಿಸಾರ ಉಂಟಾಗಬಹುದು. ಕೆಲ ಆಹಾರಗಳನ್ನು ಜೀರ್ಣಿಸಿಕೊಳ್ಳಲು ಕಷ್ಟವಾಗಿ ಆಹಾರದ ಅಸಹಿಷ್ಣುತೆ ಕಾಣಬಹುದು. ವಿವರಿಸಲಾಗದ ತೂಕ ಬದಲಾವಣೆಗಳು, ಆಯಾಸ ಮತ್ತು ಕಡಿಮೆ ಶಕ್ತಿ, ಮೊಡವೆ ಅಥವಾ ಇತರ ಚರ್ಮದ ಸಮಸ್ಯೆಗಳು, ದುರ್ಬಲ ರೋಗನಿರೋಧಕ ಶಕ್ತಿಯಿಂದ ಆಗಾಗ ಕಾಡುವ ವಿವಿಧ ಸೋಂಕು, ಹೀಗೆ ವಿವಿಧ ಸಮಸ್ಯೆಗಳು ಕಾಡಲೂಬಹುದು. ಕರುಳಿನ ಆರೋಗ್ಯವನ್ನು ಹೇಗೆ ಸುಧಾರಿಸಬಹುದು ಎಂದು ನೋಡೋದಾದ್ರೆ, ಹೆಚ್ಚೆಚ್ಚು ಫೈಬರ್ ಸಮೃದ್ಧ ಆಹಾರಗಳನ್ನು ಸೇವಿಸಿ. ಸೇಬು, ಬಾಳೆಹಣ್ಣು, ಬೆರ್ರಿ ಹಣ್ಣುಗಳು, ಬ್ರೊಕೋಲಿ, ಪಾಲಕ್, ಕ್ಯಾರೆಟ್ನಂತಹ ತರಕಾರಿಗಳು, ಓಟ್ಸ್, ಕ್ವಿನೋವಾದಂತಹ ಧಾನ್ಯಗಳು, ಕಡಲೆ, ಬೀನ್ಸ್ನಂತಹ ದ್ವಿದಳ ಧಾನ್ಯಗಳು ಫೈಬರ್ ಸಮೃದ್ಧವಾಗಿರುತ್ತವೆ. ಪ್ರೋಬಯೋಟಿಕ್ಸ್ ಅನ್ನು ಸೇವಿಸಿ. ಮೊಸರು ಸೇರಿದಂತೆ ಪ್ರೋಬಯೋಟಿಕ್ಸ್ ಸಮೃದ್ಧ ಆಹಾರಗಳು ಕರುಳಿನ ಉತ್ತಮ ಬ್ಯಾಕ್ಟೀರಿಯಾಗಳ ವೃದ್ಧಿಗೆ ನೆರವಾಗುತ್ತದೆ. ಸಾಕಷ್ಟು ಪ್ರಮಾಣದಲ್ಲಿ ನೀರು ಕುಡಿಯಿರಿ. ಕರುಳಿನ ಆರೋಗ್ಯಕ್ಕೆ, ಉತ್ತಮ ಜೀರ್ಣಕ್ರಿಯೆಗೆ, ಮಲಬದ್ಧತೆ ತಡೆಯಲು ಸರಿಯಾದ ಪ್ರಮಾಣದಲ್ಲಿ ನೀರು ಸೇವಿಸಿ. ಸಂಸ್ಕರಿಸಿದ ಮತ್ತು ಸಕ್ಕರೆ ಆಹಾರಗಳನ್ನು ಕಡಿಮೆ ಮಾಡಿ. ಒತ್ತಡವನ್ನು ನಿರ್ವಹಿಸಿ. ಒತ್ತಡವು ಕರುಳಿನ ಆರೋಗ್ಯಕ್ಕೆ ಅಡ್ಡಿಪಡಿಸುತ್ತದೆ. ಹೀಗಾಗಿ ಯೋಗ, ಧ್ಯಾನ, ಪ್ರಕೃತಿ ನಡಿಗೆಗಳು ಅಭ್ಯಾಸಿಸಿ. ಗುಣಮಟ್ಟದ ನಿದ್ದೆ ಪಡೆಯಿರಿ. ಕರುಳಿನ ಆರೋಗ್ಯ ಉತ್ತಮವಾಗಿರಲು ಗುಣಮಟ್ಟದ ನಿದ್ದೆಯನ್ನು ಪಡೆಯುವುದು ಕೂಡ ಬಲು ಮುಖ್ಯ. ನಿಯಮಿತವಾಗಿ ವ್ಯಾಯಾಮ ಮಾಡಿ. ದೈಹಿಕ ಚಟುವಟಿಕೆಯು ಜೀರ್ಣಕ್ರಿಯೆ ಮತ್ತು ಕರುಳಿನ ಉತ್ತಮ ಬ್ಯಾಕ್ಟೀರಿಯಾಗಳ ವೃದ್ಧಿಗೆ ಸಹಾಯ ಮಾಡುತ್ತದೆ. ಆಹಾರಗಳನ್ನು ಚೆನ್ನಾಗಿ ಜಗಿದು ಸೇವಿಸಿ. ಇನ್ನು ತೀವ್ರವಾದ ಹೊಟ್ಟೆಯುಬ್ಬರ, ನೋವು, ಮಲದಲ್ಲಿ ರಕ್ತ, ವಿವರಿಸಲಾಗದ ತೂಕ ನಷ್ಟ, ದೀರ್ಘಕಾಲದ ಅತಿಸಾರ ಅಥವಾ ಮಲಬದ್ಧತೆ ಇಂತಹ ಸಮಸ್ಯೆ ಕಂಡುಬಂದರೆ ತಕ್ಷಣ ವೈದ್ಯರನ್ನು ಭೇಟಿಯಾಗಿ. ದೈಹಿಕವಾಗಿ ಯಾವುದೇ ಸಮಸ್ಯೆ ಕಂಡುಬಂದರೂ ನಿಮ್ಮ ಕುಟುಂಬದ ವೈದ್ಯರನ್ನು ಭೇಟಿಯಾಗಿ ವೈಯಕ್ತೀಕರಿಸಿದ ಮಾರ್ಗದರ್ಶನವನ್ನು ಪಡೆಯುವುದು ಬಲು ಮುಖ್ಯ. ಇಲ್ಲಿರುವ ವಿಷಯಗಳನ್ನು ಕೇವಲ ಮಾಹಿತಿಯ ಉದ್ದೇಶಗಳಿಗೆ ಮಾತ್ರ ನೀಡಲಾಗಿದೆ. ಇದು ವೈದ್ಯಕೀಯ ಸಲಹೆಗಳಿಗೆ ಪರ್ಯಾಯವಲ್ಲ. ಯಾವುದೇ ರೋಗಲಕ್ಷಣ, ನಿರ್ಣಯ, ಚಿಕಿತ್ಸೆ, ವೈಯಕ್ತೀಕರಿಸಿದ ಮಾಹಿತಿಗಾಗಿ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನ ಪಡೆಯಿರಿ.